ನಿನ್ನ ಹೆಸರ ಸ್ವಾಮಿ, ಬಡದೇವ ಮೌನೇಶ್ವರನ ಈ ಮೊರೆಯ ಕೇಳು, ಬಡದೇವ ಮೌನೇಶ್ವರನ ಈ ಮೊರೆಯ ಕೇಳು, ತಾಳಲಾರನಯ್ಯ ಈ ವೇದನೆ, ಭಗವಂತ ನನಗೆ ಈ ಶೋಧನೆ. ಮಾದೇಶ್ವರ ಮರತೆ ಬರುವಾಗ ಬಾಳಲ್ಲೇ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ.
ಹೇ ದೇವ, ಹೀಗೇನು ಮಾಡಿದಿ? ಇನ್ನು ಉಳಿದು 10,000 ಹೇಗೆ ಕೂಡಿಸಲಿ? ನನಗೆ 10,000 ಹಣ ಕೊಡೋರು ಯಾರಿದ್ದಾರೆ ಈ ಊರಿನಲ್ಲಿ? ಹೋ ಹೋ, ನನ್ನ ಮಾವನಾದ ಬಸವರಾಜನ ಮನೆಗೆ ಹೋಗಿ ಹಣ ಕೇಳಲೆ? ಬೇಡ ಬೇಡ, ನನ್ನ ತಂಗಿಯನ್ನು ಮದುವೆ ಮಾಡಿಕೊಳ್ಳಬೇಕಾದ್ರೆ 10 ಪೈಸೆ ವರದಕ್ಷಿಣೆ ಇಲ್ಲದೆ ಮನ ತುಂಬಿಸಿಕೊಂಡ ಮಹಾನುಭಾವ. ನಾನೀಗ ಹಣ ಕೇಳಿದ್ರೆ ನನ್ನ ತಂಗಿಗೆ ತೊಂದರೆ ಆಗಬಹುದೇನು? ನನಗೆ ಎಷ್ಟೋ ಕಷ್ಟ ಬಂದರೆ ಬರಲಿ, ಒಟ್ಟಿನಲ್ಲಿ ನನ್ನ ತಂಗಿ ಚೆನ್ನಾಗಿರ್ಬೇಕೆಂದು ಅದೇ ನನ್ನ ಆಸೆ. ಬೇರೆ ಎಲ್ಲಾದ್ರೂ ಹಣ ವ್ಯವಸ್ಥೆ ಮಾಡಿದ್ರೆ ಆಯ್ತು.
ಧನಲಕ್ಷ್ಮಿ, ಏ ಧನಲಕ್ಷ್ಮಿ,
ಮಾವ ಕರೆದ್ರ ಬಂದೆ.
ಒಂದು ಕಪ್ ಕಾಫಿ ತೆಗೆದುಕೊಂಡು ಬಾ.
ಸರಿ ಮಾವ, ನೀನು ಹೇಳಿದ ತರನೇ ತರುತ್ತೇನೆ. ಮಾವ, ತೆಗೆದುಕೊಳ್ಳಿ ಕಾಫಿನ.
ಅಂದಾಗೆ ಧನಲಕ್ಷ್ಮಿ, ಇಂದು ನಿನ್ನ BSc final result ಏನಾಯ್ತು?
ಅಯ್ಯೋ, ಹೇಳೋದನ್ನೇ ಮರ್ತೇ ಬಿಟ್ಟಿದ್ದೆ ಮಾವ. ಪ್ರತಿ ಸಲ ಪಾಸ್ ಆದಂತೆ ನಾನು ಈಗ ಕ್ಲಾಸಿನಲ್ಲಿ ಪಾಸ್ ಆಗಿದ್ದೇನೆ ಮಾವ. ಆಶೀರ್ವಾದ ಮಾಡಿ.
ಎದ್ದೇಳು ಧನಲಕ್ಷ್ಮಿ, ಎದ್ದೇಳು. ನೀನು ಯಾವಾಗಲೂ ಪ್ರಥಮ ಸ್ಥಾನದಲ್ಲಿ ಪಾಸ್ ಆಗಿ ಈ ನಿನ್ನ ಮಾವನ ಕೀರ್ತಿ ತರುತ್ತಾನೆಂದು ನನಗೆ ಚೆನ್ನಾಗಿ ಗೊತ್ತು. ತೆಗೆದುಕೋ ಈ 10,000 ರೂಪಾಯಿ ಹಣವನ್ನು. ಇಂದು ನಿನ್ನ ಫ್ರೆಂಡ್ಸಿಗೆಲ್ಲ ಪಾರ್ಟಿ ಕೊಡು.
ಆಯ್ತು ಅಣ್ಣ, ಒಳಗೆ ಹೋಗಿ ಹಣವನ್ನು ತಗೊಂಡು ಹೋಗುತ್ತೇನೆ.
ಮಾಣಿಗ, ಲೇ ಮಾಣಿಗ,
ಯಾಕ್ರಿ ಅಪ್ಪ ಗೌಡ್ರ ಕಾರ್ದ್ರ ಕೆರೆದ್ರು?
ಎಷ್ಟೊತ್ತಿ ಅಲ್ಲಿ ಹಾಳಾಗಿ ಹೋಗಿದ್ಲೆ ಕತ್ತೆ ಸುಳಿ ಮಗನೇ.
ವಾಣಕ್ ಮೇವು ಹಾಕೊಂಡ್ರಿ ಗೌಡ್ರ.
ಆ ಇರಲಿ, ಮಾನ್ಯ ಬಸವರಾಜನ ಹೆಂಡತಿಯು ನಡೆದ ಘಟನೆ ಬಗ್ಗೆ ಏನೇನು ಬಹಳ ಸೊಕ್ಕಿನಿಂದ ಮಾತನಾಡಿದತ್ತಲ್ಲ ಆ ಬಡಪಾಯಿ ಬಸವರಾಜ.
ಆ ಬಡಪಾಯಿ ಬಸವರಾಜ್ ಏನ್ ತುಟಿ ಮಿಸುಕ್ ಮಾಡಿಲ್ರಿ. ಅವನ ಹಳ ಜಿಸಿಮಗ ಅಂದ್ರ ಬಾಳ ಹಳೆಯದ್ರಿ ಮಗ.
ಏನಂದು ಮಗಳಿದ ಆ ಸೊಕ್ಕಿನ ಸೂಳೆ ಮಗ ಜಯಸಿಂಹ.
ಗೌಡ್ರ ಇಷ್ಟ ಅಲ್ರಿ, ನಿಮ್ ಗೌಡ್ರ ಸಿಕ್ಕ ಸಿಕ್ಕಂಗ ಸಿರ ಕಡದ ನಿಮ್ಮ ಹಣದ ಗಾಮ್ಯಾಗ ಹಕ್ಕಿ ಹತ್ತಿ ಕಾಯಿ ಹಾರಾಡಂಗ ಮಾಡ್ತಾನಲ್ರಿ ಆ ಮಗ.
ಇಡೀ 25 ಹಳ್ಳಿಗಳಿಗೆ ಶ್ರೀಮಂತ ಸಿಂಹ ಆದ ಈ ವೀರಭದ್ರ ಗೌಡನ ಸಣ್ಣ ಕಡಿದು ತನ್ನ ಅಯಲ್ ಮೀರನ್ನು ಮರಳಿ ಪಡುತ್ತಾನೆಂದು ಸೊಕ್ಕಿನಿಂದ ಮಾತನಾಡಿದನೇ ಆ ಬಡವ.
ಅಷ್ಟ ಅಲ್ರಿ ಗೌಡ್ರ, ನಾ ಮಾವನಿಗ ಸುಳ್ಳು ಕೈಯ ಸುಳ್ಳು ಕಳ್ಳ ಹಸ್ಕೊಂಡ ಆ ಆಯಲ್ ಮೇಲೆ ಮರಳಿ ಪಡಿತನನ್ರಿ ಅಪ್ಪ.
ಏನೆಂದು ಬಗಳಿದ ಆ ಸೊಕ್ಕಿನ ಸೋಳೆ ಮಗ ಜೈಸಮ?
ಸೋಳಿ ಮಗ ಅಲ್ಲಲ್ಲ, ಬಾಳಿ ಮಗನ ಗೌಡ. ನಿಮ್ಮಂತ ಸೊಕ್ಕಿನ ಸಿರ್ಮಂತ್ರ ಸುಳಿ ನೋಡಿ ಸೀಳುವ ನಿಟ್ಟುರ ಜೈಸಿಂಹ. ಸಿಂಹ ಅಟ್ಟಲ್ಲ, ಕನ್ನಡ ನಾಡಿನ ಈ ಪುತ್ರ ಜಗಮೆಚ್ಚಿದ ಮಗ ಜೈಸಿಂಹ.
ಜಗಮೆಚ್ಚಿದ ಮಗ ಲೇ ಜಯಸಿಂಹ, ತೋಳಿನಲ್ಲಿ ಶಕ್ತಿ ಇದೆ ಅಂದು ಗಂಡುಗಲಿ ಪೊಂಡನಂತೆ ನೀ ಹಾರಾಡಿದರೆ ಇದೇ ಬಂದೂಕಿನಿಂದ ನಿನ್ನ ಎದೆ ಗುಂಡಿಗೆ ಸೀಳಿ ಬಿಸಿ ರಕ್ತ ಕುಡಿಯಬೇಕಾಗುತ್ತದೆ. ಬಾಲು ಎಚ್ಚರ.
ಏ ಗೌಡ, ನೀನು ಬಂದಕ್ಕಿನ ಗುಂಡಿಯಾಟಿಗೆ ಬಗ್ಗುವ ದೇಹ ಅಲ್ಲಲೇ ಮಗನ. ಇದು ಸಿಕ್ಕಂತೆ ಹಾಲ ಕುಡಿದು ಸಿಕ್ಕ ಸಿಕ್ಕ ನಿಮ್ಮಂತ ಬಂಡರ ಶಿರ ಕತ್ತರಿಸುವ ಗುಡುಗಾಡುದು ಇಲ್ಲ.
ಹುಡುಗ ಲೇ ಬಡವ, ಪಂತಂಗಿ ಸಾರಿ ಹೋದ ಬಾತುರನಂತೆ ಮೆರೆದ ಗಂಡುಗಲಿಗಳು ಯಾರು ಬದುಕಿ ಉಳಿದಿಲ್ಲ ಈ ಜಗದಲ್ಲಿ. ಹಂತದರಲ್ಲಿ ನೀನ್ಯಾವ ಮಾಸೂರನೇ ಈ ವೀರಭದ್ರಗೌಡನಿಗೆ?
ಲೇ ಗೌಡ, ನಿಮ್ಮಂತ ಲುಚ್ಚಿ ಶ್ರೀಮಂತರ ಕಾಲಿಡಿಯಲ್ಲಿ ಬಿದ್ದು ಒದ್ದಾಡಿ ಹೇಳಿ ಜೈಸಿಂಹ. ಈ ಜೈಸಿಂಹ ಮಣಿ ಹೊತ್ತಿಗೆ ನಮಸ್ಕರಿಸಿಯ ಹಣಿಗೆ ರಕ್ತ ಚಿಲ್ಕಿಟ್ಟುಕೊಂಡು ಕೈಯಲ್ಲಿ ಕೊಡಲಿ ಹಿಡಿದು ಹರ ಬಿದ್ರೆ ಸಾಕು, ನಿಮ್ಮಂತ ಕಟಕ ಶ್ರೀಮಂತ ರಕ್ತದ ಒಕಲೆ ಆಡುದು ಈ ಪೋಣ್ಣರ್ ಜನ್ಮ ಜೈಸಿಂಹ.
ರಕ್ತದ ಓಕಳಿ. ದಿನ ಬೆಳಗಾದರೆ ರಕ್ತದಿಂದಲೇ ಸ್ನಾನ ಮಾಡಿ ರಕ್ತವನ್ನು ಹಾಲಿನಂತೆ ಘಟ ಘಟನೆ ಕುಡಿದು ಬದುಕುತ್ತಿರುವ ಈ ಗೌಡನ ರಕ್ತದ ಓಕಳಿ ಆಡುತ್ತೇನೆ ನೀವು ಅಂದರೆ ಕ್ಷಣದಲ್ಲಿಯೇ ನಿನ್ನ ಹೆಣ ಬೀಳುವುದು ಈ ಗೌಡನ ಕೈಯಲ್ಲಿ.
ಲೇ ಗೌಡ, ಈ ಜೈಸಿಂಹ ಬಿದ್ದು ಪಳ್ಳರ ಜನ್ಮ ಪಡೆದು ನಿಮ್ಮಂತ ಗೌಡರ ಗರ್ವವನ್ನು ಮುರಿದು ಕಂಠ ಕಳಿಯು ಹರಿದು ಬಿಸಿ ರಕ್ತ ಕುಡಿಯೋದು ಬಿಡುದು ಈ ಪಳ್ಳರ ಜನ್ಮ ಜಯಿಸುವ.
ಪುನರ್ಜನ್ಮ. ಲೇ ಬೆಳಕುನಿ, ನಿನ್ನಂತ ಪುನರ್ಜನ್ಮದ ಸಾವಿರಾರು ಕೊನ್ನಿಗಳಿಗೆ ಮಣ್ಣು ಮುಚ್ಚಿಸಿರುವ ಬಹದ್ದೂರ್ ಬಂಟ ಈ ಗೌಡ. ಸೋಮನೆ ಈ ಗೌಡನ ಮನೆಯಿಂದ ಈ ರೈಟ್
ಹೊರಟು ಬಂದಿಲ್ಲ ಗೌಡ, ನನ್ನ ಅಕ್ಕಳ ಮೇಲೆ ಕಣ್ಣು ಹಾಕಿದ ಕಣ್ಣನ್ನು ಕಿತ್ತು ನಿನ್ನ ಮೈ ಚರ್ಮನ ಸುರಿದು ನನ್ನ ಅಕ್ಕ ಮೆಟ್ಟು ಎಕ್ಕಡ ಮಾಡಿದ ಆತ್ಮಕ್ಕೆ ಶಾಂತ್ಯ.
ಯಾಕನ ಆ ಸೂರ್ಯ ಶಿವನಿಗೆ ನನ್ನ ಮೈ ಚರ್ಮ ಸುಲಿದು ಎಕ್ಕಡ ಮಾಡಿಸುತ್ತೇನೆಂದು ದಿಟ್ಟವಾಗಿ ನುಡಿವೆಯಾ? ಆದರೆ ಕುಟ್ಟೆದ ಸೋಳೆ ಮಗನೇ ಜೈಸಿಂಹ.
ಲೇ ಗೌಡ, ಏನಂದಿ? ನನ್ನ ದೇವರಂತ ನನ್ನ ಅಕ್ಕನಿಗೆ ಸೋಳೆಯನ್ನು ಕರೆದೆ, ಆದ್ರೆ ಕೊಟ್ಟದ ಸೋಳೆ ಮಗನ, ನಾನು ನಿನ್ನ ಜೀವದಿಂದ ಉಳಿಸೋಲ್ಲ ಮಗನ.
ತಡ್ಕೋ ತಡ್ಕೋ ಜೈಸಿಂಹ, ತಡ್ಕೋ.
ಲೇ ಮಗನ ಮಾನಿಂಗ, ಸುಮ್ಮ ಕುರಿಯ ತಿಳಿತೋಮನ ಕುತ್ತ.
ಲೇ ಬಡವ, ನನ್ನ ಮನೆಗೆ ಬಂದು ನನಗೆ ಎದುರು ಮಾತನಾಡುವಷ್ಟು ಗಂಡ ಎದೆಗಾರಿಕೆ ನಿನಗೆ?
ನಿನ್ನ ಮನೆ ತನ ಕಷ್ಟ ಅಲ್ಲ ಗೌಡ, ತಪ್ಪು ಮಾಡಿದ ಅತ್ಯ ಶಿವನೇ ಆಗಿರಲ್ಲ, ಶಿವನಿಗೆ ಸಹ ಹೀಗೆ ಮಾತನಾಡುತ್ತಾನೆ. ಬಡವರ ರಕ್ತ ಕುಡಿದು ನ್ಯಾಯ ಹಾದಿ ಬಿಟ್ಟು ಅನ್ಯಾಯ ದಾರಿ ಹಿಡಿತಿರುವ ನಿಮ್ಮಂತ ದರ್ಪದ ಕರೆದಿಗೆ ಒತ್ತ ಬುದ್ಧಿ ಕಲಿಸುವುದು ಈ ಜಯಿಸಿಮನ ಗುರಿಯ.
ಗುರಿ ಈ ವೀರಭದ್ರ ಗೌಡ ನಡೆಯುವಾಗ ಅಕಸ್ಮಾತ್ ಈ ಗೌಡ ಮೆಟ್ಟುವ ಚಪ್ಪಲಿ ಹರಿದರೆ ಸಾಕು, ಈ ಗೌಡ ಮೆಟ್ಟುವ ಚಪ್ಪಲಿಯನ್ನು ತಲೆ ಮೇಲೆ ಹೊತ್ತುಕೊಂಡು ಹೊತ್ತಿಸಿಕೊಂಡು ಬರ್ತಾನೆ ಆ ನಿನ್ನ ಮಾವ ಬಸವರಾಜ.
ಅಂತದರಲ್ಲಿ ಅವನ ಅಳಿಯಾದ ನೀನು ಈ ಗೌಡನಿಗೆ ಸೊಕ್ಕಿನಿಂದ ಮಾತನಾಡುವೆ? ಸೊಕ್ಕಿನ ಸೋಳೆ ಮಗನೇ.
ನಿಮ್ಮಂತ ಶ್ರೀಮಂತರ ಗುಲಾಮರು ಚಪ್ಪಲಿ ತಲೆ ಮೇಲೆ ಹೊತ್ತಿಸಿಕೊಂಡು ಬರುವುದೇ ದ್ವಾಪರಯುಗ ಮಾಡಿದ ಮಗನ. ಇದು ಕಲಿಯುಗ. ನಿಮ್ಮಂತ ಕಟಕ ಶ್ರೀಮಂತ ರುಂಡ ಕತ್ತರಿಸುವ ಕ್ರಾಂತಿ ಯುಗ.
ಕ್ರಾಂತಿಯುಗದ ಪುರುಷ ನಾನೆಂದು ನೀ ಹಾರಾಡಿದರೆ ನೀ ಎಬ್ಬಿಸಿದ ಅದೇ ಕ್ರಾಂತಿಯಲ್ಲಿ ಸುಟ್ಟುಕೊಂಡು ಸತ್ತು ಹೋಗುವ ಬಲು ಎಚ್ಚರ.
ಸುಟ್ಟುಕೊಂಡು ಸತ್ತು ಹೋಗಿದ್ದ ಪೂರ್ವದಲ್ಲಿ ನನ್ನ ಅಕ್ಕನ ಮೇಲೆ ಕಣ್ಣು ಹಾಕಿದ ತಪ್ಪಾಯ್ತೆಂದು ನನ್ನ ಅಕ್ಕನ ಕಾಲಿಗೆ ಬಿದ್ದು ಕ್ಷಮೆ ಕೇಳಲು ಒಪ್ಪಿಕ. ಇಲ್ಲದಿದ್ದರೆ ನಿನ್ನ ಚಂಡ ಕಡದ ರಕ್ತದ ಮಡುವಿನಲ್ಲಿ ಮುಳುಗಿಸಿಬಿಟ್ಟು ಮಗನ ಬಲು ಎಚ್ಚರ.
ಲೇ ಜಯಸಿಂಹ, ಎಲ್ಲಿದೆ ನಿನ್ನ ಆಯಲ್ ಮಿಲ್? ಅಂದು ನಿನ್ನ ಮಾವ ಸಹಿ ಹಾಕಿದಾಗಲೇ ಈ ಗೌಡನ ಸ್ವಂತ ಆಯಿತು. ನಿಮ್ಮ ಹೆಸರಿಗಿದ್ದ ಆಯಲ್ ಮಿಲ್ ಮತ್ತೆ ಅದೇ ವಾಪಸ್ ಪಡೆಯಲು ನಿನಗೂ ಸಾಧ್ಯವಿಲ್ಲ, ಆ ನಿಮ್ಮ ಅಪ್ಪನಿಗೂ ಸಾಧ್ಯವಿಲ್ಲ.
ಲೇ ಗೌಡ, ಕೊನೆಗಾಗಿ ಹೇಳುತ್ತೇನೆ, ನನ್ನ ಅಕ್ಕನ ಮೇಲೆ ಕಣ್ಣು ಹಾಕಿ ತಪ್ಪಾಯ್ತು ನನ್ನ ಅಕ್ಕನ ಕಾಲಿಗೆ ಬಿಚ್ಚಬೇಕಲ್ಲ ಒಪ್ಪಿಕೋ. ಇಲ್ಲದಿದ್ದರೆ ನಿನ್ನ ಚಂಡ ಕಡದ ರಕ್ತದ ಮಡುವಿನಲ್ಲಿ ಮುಳುಗಿಸಿಬಿಟ್ಟು ಮಗನ ಬಲು ಎಚ್ಚರ.
ಈ ಎಚ್ಚರ. 25 ಹಳ್ಳಿಗಳಿಗೆ ಅಧಿಪತಿಯಾದ ಈ ಗೌಡ ತಿರುಪತಿಯಾದ ನಿನ್ನ ಅಕ್ಕನ ಕಾಲಿಗೆ ಬಿದ್ದು ಕ್ಷಮೆ ಕೇಳಬೇಕೇ? ಹೋಗಲೇ ಹೋಗು, ಅದೆಂದಿಗೂ ವೀರಭದ್ರ ಗೌಡನ ವಂಶದಲ್ಲಿ ಬಂದಿಲ್ಲ, ಬರುವುದೇ ಇಲ್ಲ.
ಒಂಟಿ ಹೆಣ್ಣು ದಾರಿಯಲ್ಲಿ ಸಿಕ್ಕಂತೆ ಬಲಾತ್ಕಾರ ಮಾಡಿ ಬಲಿ ಎಬ್ಬಿಸುವುದು ಪುಂಡತನದ ಕೆಲಸ ಅಲ್ಲಲೇ ಗೌಡ. ಈಗ ನಿನ್ನ ಕಣ್ಣೆದುರಿಗೆ ಗುಲಾಬಿ ಹೂವಿನಂತೆ ಅರಳುತ್ತಿರುವ ಆ ನಿನ್ನ ಸೊಸೆಯಾದ ಲಕ್ಷಣ ಹೊತ್ತುಕೊಂಡು ಬರುತ್ತೇನೆ. ನಿನ್ನಲ್ಲಿ ಗೌಡ ನಮ್ಮ ಗಂಡಸ್ತಾನಿದ್ದರೆ ಬಂದ ತಡಿ ಗುಡುಗಾಡದವ್ಲಿಯ ಗುಡುಗಾಡದವ್ಲಿ. ಗೌಡ, ಮರ್ಯಾದೆಯಿಂದ ಮಗನ ಬಂದಕ್ಕೆ ತಲೆಗಳಿಸ್ತಾರೆ ಕಳೆದು ಹೋಗಿ ತಗೋಣ.
ಬಿಡ ನನ್ನನ್ನು.
ಲೇ ಜಯಸಿಂಹ, ಬಿಟ್ಟು ಬಿಡವಳನ್ನು.
ಬಿಡುವುದು ಕಿಡ್ದಲ್ಲ ಗೌಡ, ನನ್ನ ಅಕ್ಕಳ ಮೇಲೆ ಕಣ್ಣು ಹಾಕಿ ತಪ್ಪಾಯ್ತು. ನನ್ನ ಅಕ್ಕರ ಕಾಲು ಬಿಚ್ಚಬೇಕು ಒಪ್ಪಿಕೋ, ಅವಾಗ ಬಿಡ್ತೀನಿ ಇವಳ ಕೈಯ.
ಏ, ಅದೆಂದಿಗೂ ವೀರಭದ್ರ ಗೌಡನ ವಂಶದಲ್ಲಿ ಬಂದಿಲ್ಲ, ಬರುವುದೂ ಇಲ್ಲ.
ಹಾಗಾದ್ರೆ ಗೌಡ, ನಿನ್ನ ಕಾಮದಾಟಕ್ಕೆ ನನ್ನ ಅಕ್ಕರ ಕೈ ಹಿಡಿದು ಅಲ್ಲಾಡಿದಲ್ಲ, ಅದರ ಸೇಳಿಗಾಗಿ ಇವಳ ಗಲ್ಲಕ್ಕೆ ಮುತ್ತ ಕೊಡ್ತೇನೆ. ನಿನ್ನ ನರ್ನಾಡಿನಲ್ಲಿ ರೋಷದ ರಕ್ತಿದ್ರೆ ಬಂದು ತಡಿ ಗುಡಗೌಡದಿಲ್ಲ. ಬಣ್ಣದ ಹೆಣ್ಣ.
ಲೇ ಸೊಕ್ಕಿನ ಕೊನ್ನೆ, ಆದರೆ ಕಟ್ಟಿದ ಸೋಲ ಮಗನೇ ಜಯಸಿಂಹ.
ಮತ್ತೆ ಬಾಯಿ ಗೌಡ. ಇನ್ನೊಂದು ಸಾರಿ ನನ್ನ ಅಕ್ಕನ ತಂಟಿಗೆ ಬಂದ್ರೆ ಈ ಊರಿನಲ್ಲಿ ರಕ್ತ ಕೊಂಡು ಹರಿತು ಮಗನ ಖಂಡಿತ.
ಲೇ ಗೌಡ,
ಮತ್ತೆ ಬರಲು ಬರುವೆ, ನಿನ್ನ ರುಂಡ ಕಡಿದ ನಮ್ಮ ಆಯಲ್ ಮೇಲೆ ಮರಳಿ ಪಡೆದಿಕ್ಕ. ಹೇ ಜಿಂಕೆ, ಬರ್ತೀನಿ, ಮತ್ತೆ ಭೇಟಿ ಆಗುತ್ತೇನೆ.